ನಮಸ್ತೆ ಸ್ನೇಹಿತರೆ, Spoorthy kitchen vlogsಗೆ ಸ್ವಾಗತ ಸುಸ್ವಾಗತ. ನಾವು ಈ ದಿನ ತಯಾರಿಸ್ತಕ್ಕಂಥ ಅಡಿಗೆ ಚಿಕನ್ ಗೊಜ್ಜು ಮತ್ತು ವೈಟ್ ರೈಸ್. ಸ್ನೇಹಿತರೆ, ಎಣ್ಣೆ ಕಾದಿದೆ. ಈಗ ಬೆಳ್ಳುಳ್ಳಿ ಪೇಸ್ಟ್, ಬೆಳ್ಳುಳ್ಳಿ ಜಜ್ಜಿ ಹಾಕಿದಂಥ ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ಎಣ್ಣೆಯಲ್ಲಿ ಫ್ರೈ ಆಗ್ತಾಯಿದೆ.
ಸ್ಪೀಡ್.
ಈರುಳ್ಳಿ, ಹೆಚ್ಚಿದಂಥ ಈರುಳ್ಳಿ, ಬೆಳ್ಳುಳ್ಳಿ ಜಜ್ಜಿ ಹಾಕಬೇಕು. ಬೆಳ್ಳುಳ್ಳಿ ಪುಡಿ ಮಿಕ್ಸಿಗೆ ಹಾಕೋದು ಬೇಡ. ಟೊಮೊಟೊ, ಹೆಚ್ಚಿದಂಥ ಟೊಮೊಟೊ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಚೆನ್ನಾಗಿ. ಈಗ ಜೊತೆಯಲ್ಲಿ ರುಬ್ಬಿದಂಥ ಈರುಳ್ಳಿ,
ಹಾಂ, ಕಾಯಿನು ಇದೆ, ಸ್ಕ್ಯಾನಿಂಗು ಇದೆ. ಹಾಂ,
ರುಬ್ಬಿದಂಥ ಈರುಳ್ಳಿ, ಹೆಚ್ಚಿದಂಥ ಈರುಳ್ಳಿ ಜೊತೆಯಲ್ಲಿ ಟೊಮೊಟೊ, ಬೆಳ್ಳುಳ್ಳಿ ಜೊತೆಯಲ್ಲಿ ಮತ್ತೆ ಈರುಳ್ಳಿಯನ್ನು ಮಿಕ್ಸಿಗೆ ಹಾಕಿ ಫ್ರೈ ಮಾಡಬೇಕು. ಸ್ನೇಹಿತರೆ, ಚಿಕನನ್ನು ಆದಷ್ಟು ಶುದ್ಧವಾದ ನೀರಿನಲ್ಲಿ ಒಂದು ಮೂರು ಸಲ ನೀಟಾಗಿ ತೊಳ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ಶುಂಠಿ ಪೇಸ್ಟ್ ಎಷ್ಟು ಬೇಕೋ ಅಷ್ಟು, ಅರಿಶಿನ ಪುಡಿ ಸ್ವಲ್ಪ, ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ತಕ್ಕಂಥದ್ದು. ಸ್ನೇಹಿತರೆ, ಕೊತ್ತಂಬರಿ ಸೊಪ್ಪು, ಪುದೀನ ಎರಡು ರುಬ್ಬಿ ಅದಕ್ಕೆ ಮಿಕ್ಸ್ ಮಾಡ್ತಕ್ಕಂಥದ್ದು. ಸ್ನೇಹಿತರೆ, ಚಿಕನ್ನು ಅದರೊಳಗೆ ಹಾಕಿ ಮಿಕ್ಸ್ ಮಾಡೋದು ಮಸಾಲೆ ಒಳಗೆ. ಇದು ವೆರೈಟಿ ಚಿಕನ್ ಗೊಜ್ಜು ಸ್ನೇಹಿತರೆ. ಈ ಥರ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಟೇಸ್ಟ್ ನೋಡಿ, ನಿಮ್ಮ ಅನುಭವದ ಜೊತೆಯಲ್ಲಿ ಹಂಚ್ಕೊಳ್ಳಿ.
ಹಂಚ್ಕೊಳ್ಳಿ.
ಸ್ನೇಹಿತರೆ, ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ ಚಿಕನ್ ಒಳಗೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಅದಕ್ಕೆ ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮಿಕ್ಸ್ ಮಾಡಿ, ಉಪ್ಪು ಹಾಕಿ ಮಸಾಲೆ ಚಿಕನ್ನು ಎಲ್ಲನೂ ಮಿಕ್ಸ್ ಮಾಡಿ. ಸ್ನೇಹಿತರೆ, ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಧನಿಯಾ ಪೌಡರ್, ಖಾರ ಪೌಡರ್, ಮೆಣಸಿನ ಪೌಡರ್, ಧನಿಯಾ ಪೌಡರ್ ಎರಡು ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ತೆಂಗಿನಕಾಯಿ, ಬಾದಾಮಿ, ಗಸಗಸೆ ರುಬ್ಬಿದಂಥ ಹಾಲನ್ನು ಚಿಕನ್ ಗೊಜ್ಜಿಗೆ ಹಾಕಿ ಮಿಕ್ಸ್ ಮಾಡಬೇಕು. ಗೋಡಂಬಿ, ಕೊಬ್ಬರಿ, ಕಡಲೆ ಈ ಮೂರು ಮಿಕ್ಸ್ ಮಾಡಿ ಹಾಕೋದ್ರಿಂದ ಚಿಕನ್ ಗೊಜ್ಜು ತುಂಬ ರುಚಿಕರವಾಗಿ ಬರುತ್ತೆ. ಸ್ನೇಹಿತರೆ, ಚಿಕನ್ ಗೊಜ್ಜು ತಕ ತಕ ಕುಣಿತಾ ಇದೆ. ಗೊಜ್ಜು ರೆಡಿ ಆಯಿತು. ಸ್ನೇಹಿತರೆ, ಆದಷ್ಟು ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ಕೊಳ್ಳಿ. ಸೌದೆ ಒಲೆಯಿಂದ ಅಡುಗೆ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಕಮ್ಮಿ ಇರುತ್ತೆ. ಸ್ನೇಹಿತರೆ, ಫೈನಲ್ ಟಚ್ ಚಿಕನ್ ಗೊಜ್ಜಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಚಿಕ್ಕದಾಗಿ ಕತ್ತರಿಸಿ ಹಾಕಿ ಮಿಕ್ಸ್ ಮಾಡೋದು. ಈಗ ಚಿಕನ್ ಗೊಜ್ಜು ರೆಡಿ ರೆಡಿ. ಸ್ನೇಹಿತರೆ, ಚಿಕನ್ ಗೊಜ್ಜು ರೆಡಿಯಾಗಿದೆ. ಈಗ ವೈಟ್ ರೈಸ್ಗೆ ನೀರು ಕಾಯೋದಕ್ಕೆ ಇಟ್ಟಿದ್ದಾರೆ. ನೀರು ಕತ ಕತ ಕುದ್ದ ಮೇಲೆ ರೈಸನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಹಾಕಿದ ಹತ್ತು ನಿಮಿಷದಲ್ಲಿ ವೈಟ್ ರೈಸ್. ಅಕ್ಕಿ ತೊಳೆದಂಥ ಅಕ್ಕಿ ಹಾಕ್ತಾ ಇದ್ದಾರೆ ನೋಡಿ. ಸರ್, ಹೇಗಿದೆ ಸರ್ ಟೇಸ್ಟು? ಚಿಕನ್ ಗೊಜ್ಜು ವೈಟ್ ರೈಸ್
ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿದೆ, ಸೂಪರ್.
ಪುಟ ಹೇಗಿದೆ?
ಚೆನ್ನಾಗಿದೆ. ರೈಸ್ಗೂ ಚಿಕನ್ಗೂ ಕಾಂಬಿನೇಷನ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಸರ್.